ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ಶ್ರೀರಾಮನನ್ನು ವನಕ್ಕೆ ಕಳುಹಿಸಿ ಬಂದದ್ದನ್ನು ಕೇಳಿ ದಶರಥನು ಮೂರ್ಛೆ ಹೊಂದಿದ್ದು ಎಂಬ ಐವತ್ತ ಏಳನೆಯ ಸರ್ಗಕ್ಕೆ ಐವತ್ತೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ಗಂಗೆಯನ್ನು ದಾಟಿ ದಕ್ಷಿಣ ತೀರಕ್ಕೆ ಹೋದ ಮೇಲೆ ಅವನು ಗಂಗಾ ಯಮುನಾ ಸಂಗಮದಲ್ಲಿದ್ದ ಭರದ್ವಾಜ ಮುನೀಶ್ವರನ ದರ್ಶನ ಮಾಡಿ ಚಿತ್ರಕೂಟಕ್ಕೆ ಹೋದನೆಂಬ ವೃತ್ತಾಂತವನ್ನು ಆ ದಿಕ್ಕಿನಿಂದ ಬಂದವರ ಮೂಲಕ ಗುಹನು ತಿಳಿದು ಅದನ್ನು ಸುಮಂತ್ರನಿಗೆ ಹೇಳಿ ತನ್ನ ಮನೆಗೆ ಹೋದನು. ಸುಮಂತ್ರನು ಗುಹನಿಂದ ಬೀಳ್ಕೊಂಡು ರಥವನ್ನು ಹತ್ತಿ ಅತ್ಯಂತ ದುಗುಡದಿಂದ ಮಧ್ಯಮಾರ್ಗದಲ್ಲಿದ್ದ ನದಿಗಳನ್ನು ದೇಶಗಳನ್ನು ದಾಟಿ ಅಯೋಧ್ಯೆಗೆ ಬಂದನು. ಜನಗಳ ಸದ್ದಿಲ್ಲದ ಅಯೋಧ್ಯ ಪಟ್ಟಣವು ಶ್ರೀರಾಮನ ಅಗಲಿಕೆಯಿಂದ ಉಂಟಾದ ಶೋಕಾಗ್ನಿಯಿಂದ ದಗ್ಧವಾಗಿ ಲಯವಾಯಿತೋ ಎಂದು ಚಿಂತಿಸುತ್ತಾ ಸುಮಂತ್ರನು ಪಟ್ಟಣವನ್ನು ಪ್ರವೇಶಿಸಿದನು. ಆತನು ಬಂದ ವೃತ್ತಾಂತವನ್ನು ಕೇಳಿ ಆ ಪಟ್ಟಣದಲ್ಲಿದ್ದ ಜನರು ಅಲ್ಲಲ್ಲಿ ಗುಂಪುಗೂಡಿ ಸುಮಂತ್ರನ ಸಮೀಪಕ್ಕೆ ಬಂದು ಶ್ರೀರಾಮನು ಎಲ್ಲೆಂದು ಕೇಳುತ್ತಿದ್ದರು. ಸುಮಂತ್ರನು ಶ್ರೀರಾಮನನ್ನು ಗಂಗಾತೀರದಲ್ಲಿ ಬಿಟ್ಟು ತಾನು ತಿರುಗಿ ಬಂದ ವೃತ್ತಾಂತವನ್ನು ನುಡಿಯಲು ಆ ಪುರಜನರು ಹಾಹಾಕಾರವನ್ನು ಮಾಡುತ್ತಾ ಕಣ್ಣೀರನ್ನು ಸುರಿಸಿದರು. ಅವರು ರೋದನ ಮಾಡುತ್ತಾ ಅಲ್ಲಲ್ಲಿ ಒಟ್ಟುಗೂಡಿಸಿಕೊಂಡು, ಅಕಟಕಟ, ನಾವು ಕೆಟ್ಟವಲ್ಲ, ಶ್ರೀರಾಮನನ್ನು ವಿವಾಹ ಯಜ್ಞಾದಿ ಉತ್ಸವಗಳಲ್ಲಿಯಾದರೂ ಕಾಣುವುದಕ್ಕೆ ಇಲ್ಲವಾಯಿತಲ್ಲ. ಆತನು ಯಾವಾಗಲೂ ಸಮಸ್ತ ಪ್ರಜೆಗಳ ಯೋಗಕ್ಷೇಮಗಳನ್ನು ವಿಚಾರಿಸಿ ಅವರಿಗೆ ಸಮಯದಲ್ಲಿ ಬೇಕಾದ ವಸ್ತುಗಳನ್ನು ತರಿಸಿಕೊಟ್ಟು ಹೆತ್ತ ತಂದೆಯ ಹಾಗೆ ಈ ಪಟ್ಟಣವನ್ನು ಪರಿಪಾಲಿಸುತ್ತಿದ್ದನು ಎಂದು ಅಂಗಡಿ ಬೀದಿಗಳಲ್ಲಿಯೂ ಉಪ್ಪರಿಗೆ ಮೇಲು ಮಚ್ಚುಗಳಲ್ಲಿಯೂ ನುಡಿಯುತ್ತಿದ್ದರು. ಅಲ್ಲಲ್ಲಿ ಉಪ್ಪರಿಗೆಗಳಲ್ಲಿದ್ದ ಸ್ತ್ರೀಯರು ಆ ವೃತ್ತಾಂತವನ್ನು ಕೇಳಿ, ಅಯ್ಯೋ, ಸುಮಂತ್ರನು ಶ್ರೀರಾಮನು ಕೂಡಿ ಹೋದರು, ಈಗ ಸುಮಂತ್ರನು ಒಬ್ಬನೇ ಬಂದನು. ಈತನು ಪುತ್ರಶೋಕದಿಂದ ಹಂಬಲಿಸುತ್ತಿರುವ ಕೌಸಲ್ಯಾದೇವಿಗೆ ಏನೆಂದು ಹೇಳುವನು? ಆ ದೇವಿಯು ಶ್ರೀರಾಮನನ್ನು ಬಿಟ್ಟು ಬಂದನೆಂಬ ವೃತ್ತಾಂತವನ್ನು ಕೇಳಿ ಹೇಗೆ ತಾನೇ ಜೀವಿಸುವಳು ಎಂದು ಹಂಬಲಿಸುತ್ತಾ ಇದ್ದರು. ಸುಮಂತ್ರನು ಅವರ ಮಾತುಗಳನ್ನು ಕೇಳುತ್ತಾ ಶೋಕಾಗ್ನಿಯಲ್ಲಿ ಮುಳುಗಿದವನಾಗಿ ಎಂಟನೆಯ ಅಂತರದ ಬಾಗಿಲಲ್ಲಿ ದಶರಥ ರಾಯನಿರುವ ಮನೆಗೆ ಹೋಗಿ ಆ ರಾಯನನ್ನು ಕಂಡು ವಂದಿಸಿ ಶ್ರೀರಾಮನ ವೃತ್ತಾಂತವನ್ನು ಹೇಳಿದನು.
ದಶರಥನು ಆ ಮಾತನ್ನು ಕೇಳಿ ಮೂರ್ಛಾಕ್ರಾಂತನಾಗಿ ಭೂಮಿಯ ಮೇಲೆ ಬಿದ್ದನು. ಆಗ ಕೌಸಲ್ಯಾದೇವಿಯು ಸುಮಿತ್ರಾದೇವಿಯು ಶೀಘ್ರದಲ್ಲಿ ಬಂದು ದಶರಥರಾಯನನ್ನು ಎಬ್ಬಿಸಿದರು. ಕೌಸಲ್ಯೆಯು, ಮಹಾರಾಜ, ಶ್ರೀರಾಮನನ್ನು ವನದಲ್ಲಿ ಬಿಟ್ಟು ಬಂದ ಸುಮಂತ್ರನಿಂದ ಆತನ ವೃತ್ತಾಂತವನ್ನು ಕೇಳದೆ ಏಕೆ ಸುಮ್ಮನಿದ್ದೀಯೇ? ನೀನು ದುರ್ನೀತಿಯಿಂದ ಆತನನ್ನು ಹೊರಡಿಸಿ ಈಗ ನಾಚಿಕೆ ಪಡುತ್ತಿದ್ದೀಯೇ? ರೋದನ ಮಾಡುವುದನ್ನು ಬಿಡು. ಇಲ್ಲಿ ಕೈಕೇಯಿ ದೇವಿಯಿಲ್ಲ. ಭಯವನ್ನು ಬಿಟ್ಟು ಶ್ರೀರಾಮನ ವನವಾಸ ವೃತ್ತಾಂತವನ್ನು ಕೇಳು ಎಂದು ನುಡಿದಳು. ಆಗ ಕೌಸಲ್ಯಾದೇವಿಯು ಶೋಕಾತಿಶಯದಿಂದ ಮೂರ್ಛಿತಳಾಗಿ ಭೂಮಿಯ ಮೇಲೆ ಬಿದ್ದಳು. ಈ ರೀತಿಯಲ್ಲಿದ್ದ ದಂಪತಿಗಳನ್ನು ಕಂಡು ಅಂತಃಪುರದ ಸ್ತ್ರೀಯರೆಲ್ಲರೂ ಹಾಹಾಕಾರವನ್ನು ಮಾಡಿ ಬೊಬ್ಬಿಟ್ಟು ಗೋಳಿಡುತ್ತಾ ರೋದನವನ್ನು ಮಾಡಲು ಆ ಪಟ್ಟಣವೆಲ್ಲವೂ ಆ ಕೋಲಾಹಲ ಧ್ವನಿಯಿಂದ ಭಯಂಕರವಾಗಿ ತೋರಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.